ನಮಸ್ಕಾರ ಸ್ನೇಹಿತರೆ, ಈಗ ಒಂದು ಸಿಂಹರಾಜರ ಕತೆ ಹೇಳ್ತೀನಿ. ಸಿಂಹದ ಗುಹೆಯ ಮುಂದೆ ಕಾಡಿನ ರಾಜ ಸಿಂಹ ಕೂತಿರ್ತದೆ. ಸಿಂಹ ಕೂತಿರೋತಕ್ಕೆ ಒಂದು ಕೋತಿ ಬರ್ತದೆ. ಸಿಂಹರಾಜರೇ ಸಿಂಹರಾಜರೇ, ಏನು ಒಬ್ಬರೇ ಕೂತ್ಬಿಟ್ಟಿದ್ದೀರಾ ಅಂತ ಮಾತನಾಡಿಸ್ಕೊಂಡು ಬರ್ತದೆ. ಹೌದು ಕೋತಿ ಅಣ್ಣ, ನನಗೆ ವಯಸ್ಸಾಗಿದೆ, ನಾನು ಈ ವಯಸ್ಸಿನಲ್ಲಿ ಹೆಚ್ಚು ಶ್ರಮ ಪಡಲಾರೆ, ನಾನು ಮದುವೆ ಆಗಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳುತ್ತೆ. ಅದಕ್ಕೆ ಕೋತಿದ್ದು, ಸೂಪರ್ ಸಿಂಹರಾಜರೇ, ನಿಮಗೆ ಒಳ್ಳೆ ಸಿಂಹಿಣಿನ ಹುಡುಕಿ ನಾನು ನಿಂತು ಮದುವೆ ಮಾಡಿಸ್ತೀನಿ ಅಂತ ಕೋತಿ ಹೇಳುತ್ತೆ. ಅದಕ್ಕೆ ಸಿಂಹ ಹೇಳುತ್ತೆ, ಇಲ್ಲ ಇಲ್ಲ, ಸಿಂಹಿಣಿನೇ ಬೇಕು ಅಂತ ಏನಿಲ್ಲ, ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡು ನನ್ನ ಕಷ್ಟ ಕಾರ್ಪಣ್ಯದಲ್ಲಿ ಕಾಪಾಡ್ಕೊಂಡು ನನ್ನ ಅಚ್ಚುಕಟ್ಟಾಗಿ ಗಮನಿಸ್ಕೊಂಡು ಹೋದರೆ ನನಗೆ ಅದೇ ಬೇಕಾದಷ್ಟು, ಯಾವುದೇ ಪ್ರಾಣಿ ಜೊತೆಲಾದರೂ ನಾನು ಮದುವೆ ಆಗ್ತೀನಿ ಅಂತ ಸಿಂಹ ಹೇಳುತ್ತೆ. ಆವಾಗ ಆಯಿತು ಮಹಾರಾಜರೇ, ನಾನು ಈಗ ಹೊಂಟಿದೆ, ನಿಮಗೆ ಒಳ್ಳೆ ಜೋಡಿನ ಕರ್ಕೊಂಡು ಮದುವೆ ಮಾಡೋದು ಸಹ ಜವಾಬ್ದಾರಿ ನನ್ನ ಮೇಲೆ ಬಿಟ್ಟಿದೆ ಅಂದ್ಬಿಟ್ಟು ಹೇಳಿ ಕಾಡಿಗೆ ಹೋಗುತ್ತೆ. ಕೋತಿ ಹೋಯ್ತಾ ಹೋಯ್ತಾ ಹೇಳ್ಕೊಂಡು ಹೋಯ್ತದೆ, ಸಿಂಹಕ್ಕೆ ಮದುವೆ ಮಾಡೋದು ನನ್ನ ಜವಾಬ್ದಾರಿ ತಾನೆ, ಅಚ್ಚುಕಟ್ಟಾಗಿರೋ ಹುಡುಗಿನ ನೋಡಿ ಮದುವೆ ಮಾಡಬೇಕು, ಸಿಂಹರಾಜ ಭಾಳ ಖುಷಿಯಾಗಿರಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡು ಹೋಯ್ತಾ ಇದೆ. ಆಗ ಪ್ರಾಣಿಗಳೆಲ್ಲನೂ ಕಾಡೊಳಗೆ ಭೇಟಿಯಾಗಿ ಒಂದು ಬಹಿರಂಗ ಸಭೆಗೆ ಕರೆಸುತ್ತೆ. ಆಗ ನೋಡಿ, ಸಿಂಹರಾಜರು ಮದುವೆ ಆಗಲಿಕ್ಕೆ ಹೊಂಟಿದ್ದಾರೆ, ಯಾರಾದರೂ ಪ್ರಾಣಿಗಳು ಸಿಂಹರಾಜನ ಮದುವೆ ಆಗೋದಿದ್ದರೆ ನೀವು ಖಂಡಿತ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ನಾನು ಸಿಂಹರಾಜನಿಗೆ ಹೋಗಿ ವರದಿ ಒಪ್ಪಿಸ್ತೀನಿ ಅಂತ ಕೇಳ್ಕೊತದೆ. ಅದಕ್ಕೆಲ್ಲ ಪ್ರಾಣಿಗಳು ನಗುನಾಡ್ತವೆ, ಸಿಂಹರಾಜ ಎಲ್ಲೇ ನಾವೆಲ್ಲೇ, ನಮ್ಮನ್ನು ಮದುವೆ ಆದರೆ ಅದೇನು ಸುಖ ಪಡುತ್ತೆ ಅಂತೇಳಿ ನಗ್ನಾಡ್ತವೆ. ಆದರೂ ಅದರಲ್ಲೊಂದು ಗುಳ್ಳೆನರಿ, ಸಿಂಹರಾಜ ಕಾಡಿಗೆ ಸಿಂಹ ಅಲ್ಲ ರಾಜ, ನಾನು ಮದುವೆ ಆದರೆ ನನಗೂ ಘನತೆ ಗಂಭೀರ ತೂಕ ಜಾಸ್ತಿ ಆಯ್ತದೆ ಅಂತ ತಿಳ್ಕೊಂಡು ಸಿಂಹರಾಜನ ನಾನು ಮದುವೆ ಆಗ್ತೀನಿ ಕೋತಿ ಅಣ್ಣ ಅಂತ ಹೇಳುತ್ತೆ. ಆವಾಗ ಆ ವರದಿನ ತಂದು ಸಿಂಹರಾಜರಿಗೆ ಹೇಳಬೇಕು. ಹೇಳುತ್ತೆ, ನೋಡಿ ಮಹಾರಾಜರೇ, ನಿಮ್ಮನ್ನು ಇಷ್ಟಪಡೋರು ಒಂದು ಹುಡುಗಿ ಇದೆ, ಗುಳ್ಳೆನರಿ, ಅದು ನಿಮ್ಮನ್ನು ಇಷ್ಟಪಡ್ತಾ ಇದೆ, ನೀವು ನೋಡಿ ಮದುವೆ ಆಗೋದಾದರೆ ಆಗಿ ಅಂತ ಹೇಳುತ್ತೆ. ನನ್ನ ಕಂಡೀಷನ್ನ ಹೇಳಿದ್ದೀರಾ ಅಂತ ಸಿಂಹ ಕೋತಿ ಹೇಳುತ್ತೆ. ಹೌದು ಹೇಳಿದ್ದೀನಿ ಅಂತ ಕೋತಿ ಒಪ್ಕೊಳ್ಳುತ್ತೆ. ಆಗ ಬರ್ಮಾಡಿ ಕೋತಿರಾಯರೇ ಅಂತ ಹೇಳಿ ಸಿಂಹರಾಜ ಹೇಳುತ್ತೆ. ಆವಾಗ ಗುಳ್ಳೆನರಿ ಎಲ್ಲಿತ್ತು ಅಲ್ಲಿಗೋಗಿ ಕರ್ಕೊಂಡು ಬಂದು ಸಿಂಹದ ಮುಂದೆ ನಿಲ್ಲಿಸುತ್ತೆ. ಸಿಂಹರಾಜ ಕೆಲವು ಪ್ರಶ್ನೆಗಳನ್ನ ಕೇಳುತ್ತೆ. ನೋಡಿ, ನೀವು ನನ್ನ ಮದುವೆ ಆಗಬೇಕು ಅಂತ ಇದ್ರಿ ಅಂತ, ನೀವು ನಿಜವಾಗೂ ಮದುವೆ ಆಗ್ತೀರಾ? ನನ್ನ ಮೇಲೆ ಇಷ್ಟ ಇದೆಯಾ? ನಾನೊಂದು ಕಷ್ಟ ಕಾರ್ಪಣ್ಯದಲ್ಲಿ ನೀವು ಭಾಗಿಯಾಗ್ತೀರಾ? ನಾನು ಏನಾದರೂ ಸಮಸ್ಯೆಯಲ್ಲಿ ಸಿಗಬೇಕು ಅಂದರೆ ನೀವು ನನ್ನ ಕಾಪಾಡ್ತೀರಾ? ಇಷ್ಟೆಲ್ಲ ಪ್ರಶ್ನೆಗಳನ್ನ ಕೇಳುತ್ತೆ. ಆವಾಗ ಹೌದು ಮಹಾರಾಜರೇ, ನಿಮ್ಮ ಕಷ್ಟ ಕಾರ್ಪಣ್ಯದಲ್ಲೇ ನಾನು ಭಾಗಿಯಾಗ್ತಾಯಿದ್ದೀನಿ, ಭಾಗಿಯಾಗ್ತೇನೆ, ನಿಮ್ಮ ಒಂದು ಹೆಜ್ಜೆಗೆ ಹೆಜ್ಜೆ ಇಟ್ಕೊಂಡು ಹೋಗ್ತೀನಿ, ನಿಮ್ಮನ್ನು ಸೇಫಾಗಿ ಕಾಪಾಡ್ಕೊಂಡು ಹೋಗ್ತೀನಿ ಅಂತ ಈ ಗುಳ್ಳೆನರಿ ಹೇಳುತ್ತೆ. ಆವಾಗ ಸಿಂಹ ಹೇಳುತ್ತೆ, ನೋಡಿ, ಬೇಟೆಗಾರರು ನನ್ನನ್ನು ಎಲ್ಲ ಕಡೆಯೂ ಸುತ್ತುವರಿತಾ ಇದ್ದಾರೆ, ಯಾವುದೇ ಟೈಮ್ಲಾದ್ರೂ ಗುಂಡೇಟು ಬೀಳ್ಬೋದು, ನನಗೆ ಗುಂಡೇಟು ಬಿದ್ದರೆ ನಿನ್ನೂ ಸೇರಿಸಿ ಹೊಡೆದು ಬಿಡ್ತಾರೆ, ಹಾಗಾಗಿ ನೀವು ಸಾಯಕ್ಕೂ ಸಿದ್ಧವಾಗಿದ್ದರೆ ನೀವು ನನ್ನನ್ನು ಮದುವೆ ಆಗಿ ಅಂತ ಹೇಳುತ್ತೆ. ಅಷ್ಟರಲ್ಲಿ ಒಂದು ಶಬ್ದ ಆಗುತ್ತೆ, ಡಬ್ಬ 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 ಅನ್ನೋ ಸೌಂಡ್ ಬರ್ತದೆ. ಆಗ ಸಿಂಹ ಹೇಳುತ್ತೆ, ಓ, ಬೇಟೆಗಾರರು ಬಂದರು ಅನ್ನೋ ಕಾಣುತ್ತೆ, ಸೌಂಡ್ ಆಗ್ತಾಯಿದೆ, ನಾನು ಯಾವುದೇ ಟೈಮ್ಲಾದ್ರು ಸುತ್ತೋಗ್ಬಿಡ್ತೀನಿ, ಸತ್ರ ನೀನು ಜೊತೆ ಸುತ್ತೋಗ್ಬಿಡ್ತೀಯಾ ಅಂತ ಹೇಳುತ್ತಾ ಇರ್ತದೆ. ಆವಾಗ ಗುಳ್ಳೆನರಿಗೆ ದಿಢೀರನೆ ಒಂದು ಉತ್ತರ ಸಿಗುತ್ತೆ. ಸಿಂಹರಾಜರೇ, ಸಿಂಹರಾಜರೇ, ನಾನು ಸುಂದರವಾಗಿದ್ದೀನಿ, ನಿಮ್ಮ ಜೊತೆಯಲ್ಲಿ ನಾನು ಸಾಯೋಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಬೇರೆ ಯಾರನ್ನಾದರೂ ಮದುವೆ ನೋಡಿ ಮದುವೆ ಆಗ್ತೀನಿ ಅಂದ್ಬಿಟ್ಟು ಹೇಳಿ ಅದು ಮುಖ ಮುರುಗಿಸ್ಕೊಂಡು ಹೊಂಟೋಗುತ್ತೆ. ಆವಾಗ ಈ ಕೋತಿ ಬಡ್ಡಿ ಮಗಂದು ಆ ಗುಂಪೊಳಗಡೆ ಟಪ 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 ಸದ್ದು ಮಾಡ್ತಾ ಇರ್ತದೆ. ಅದನ್ನೇ ಇವರು ಬೇಟೆಗಾರರು ಅಂತ ತಿಳ್ಕೊಂಡು ಈ ನರಿ, ಗುಳ್ಳೆ ನರಿ ಹೊಂಟುಬಿಟ್ಟಿರ್ತದೆ. ಇದು ಸಿಂಹದ ಒಂದು ಐಡಿಯಾ. ಈ ಗುಳ್ಳೆ ನರಿ ಬೇಟೆಗಾರರು ಬಂದರು ಅಂತ ಹೇಳಿದ್ರೆ ಓಡ್ಬಿಟ್ಟದ ಇದ್ದದ ಅಂಥೇಳಿ ಒಂದು ಕೋತಿಗೆ ಹೇಳಿರ್ತದೆ, ನಾವು ಮಾತನಾಡೋ ಟೈಮ್ಗೆ ನೀವು ಸದ್ದು ಮಾಡಿ ಅಂತ. ಅದರಂತೆ ಕೋತಿ ಸದ್ದು ಮಾಡ್ತದೆ. ಸದ್ದು ಮಾಡ್ದೇಟಿಗೆ ಸಿಂಹ ಬೇಟೆಗಾರರು ಅಂತ ಹೇಳುತ್ತೆ. ಈ ನರಿ ನನ್ನ ಪ್ರಾಣ ಇದ್ದರೆ ಇನ್ಯಾರು ಮದುವೆ ಆಗಬೇಕು ಅಂತೇಳಿ ಹೊರಗಡೆ ಹೊರಟೋಗ್ಬಿಡ್ತದೆ. ಆವಾಗ ಸಿಂಹ ಕೋತಿಯಣ್ಣ ಬಾಯಿಲಿ ಅಂತ ಈಚೆ ಕರೀತದೆ. ಈ ಗುಳ್ಳೆ ನರಿ ಒಂದು ಸ್ವಲ್ಪ ದೂರದೊಳಗೆ ನಿಂತ್ಕೊಂಡು ತಿರುಗಿ ನೋಡುತ್ತೆ. ನೋಡ್ದ, ಸುಖ ಅಂದಾಗ ಎಲ್ಲರೂ ಬೇಕು. ನಾನು ಕಷ್ಟದಲ್ಲಿದ್ದೀನಿ ಅಂದರೆ ನನಗೆ ನನ್ನನ್ನು ನಾನು ಯಾರಿಗೂ ಬೇಡ, ಈ ಗುಳ್ಳೆನರಿ ನನಗೆ ಸಮಸ್ಯೆ ಬಂದರೆ ನೀನು ಕಾಪಾಡ್ತೀಯ, ನೀನು ನನ್ನ ಜೊತೆಗೆ ಇರ್ತೀಯ, ಬೇಟೆಗಾರರು ನಾನು ಹಿಡಿದು ಬಿಟ್ಟರೆ ಸುಟ್ಟಾಕ್ಬಿಟ್ರೆ ಏನು ಮಾಡ್ತೀಯ, ನೀನು ಸತ್ತೋಗ್ಬಿಡ್ತೀಯ ಅಂತೇಳಿ ಸುಮ್ಮನೆ ಒಂದು ಮಾತಂದ ಹೊತ್ತಿಗೆ ಅದು ನಾನು ಸುಂದರಿ, ನಾನು ನನ್ನ ಜೀವನ ಇದ್ದರೆ ಬೇರೆ ಜೊತೆ ಮದುವೆ ಆಗ್ತೀನಿ ಅಂತೇಳಿ ಒಂಟು ಬಿಡ್ತು. ನೋಡಿದ್ರೆ ನನ್ನನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ಯಾ ಅದು ಅಂತ ಸಿಂಹ ಕೋತಿ ಹೇಳುತ್ತೆ. ಅಷ್ಟಲ್ಲೇ ಗುಳ್ಳೆನರಿ ಹಿಂದಕ್ಕೆ ವಾಪಸ್ ಬಂದ್ಬಿಟ್ಟು ಹೇಳುತ್ತೆ, ನೀವೆಲ್ಲ ಸೇರ್ಕೊಂಡು ನಾಟಕ ಮಾಡಿದ್ರಲ್ಲ ಇದು ಅಂತ ಕೇಳುತ್ತೆ. ಹೌದು, ನೀನು ನನ್ನನ್ನು ಎಷ್ಟರ ಮಟ್ಟಿಗೆ ಇಷ್ಟಪಡ್ತೀಯಾ, ಕಷ್ಟ ಸುಖದಲ್ಲಿ ಎಷ್ಟರ ಮಟ್ಟಿಗೆ ಭಾಗಿಯಾಗ್ತೀಯ ಅಂಥೇಳಿ ಚೆಕ್ ಮಾಡಲಿಕ್ಕೆ ಒಂದು ಸಣ್ಣ ನಾಟಕ ಮಾಡಬೇಕಾಯ್ತು. ಆ ನಾಟಕದಲ್ಲಿ ನೀನು ಫೇಲ್ ಆದೆ, ನಾನು ಪಾಸಾದೆ, ಹೋಗು ಯಾರನ್ನಾರು ಲಗ್ನ ಆಗಿ ಹೋಗು ಅಂದ್ಬಿಟ್ಟೇಳಿ ಗುಳ್ಳೆನರಿನ ಕಳಿಸ್ಬಿಡ್ತದೆ. ಆವಾಗ ಕೋತಿರಾಯ, ಮಹಾರಾಜರೇ ಅವಳು ಹೋದ್ರೆ ಏನಂತೆ, ಇನ್ಯಾವುದಾದ್ರು ಸುಂದರಿ ಹುಡುಕ್ತೀನಿ ಸುಮ್ಮನಿರಿ ಅಂತೇಳಿ ಇದು ಕಾಡಿಗೆ ಹೋಗುತ್ತೆ. ಸಿಂಹಕ್ಕೆ ಹೊಟ್ಟೆ ಹಸ್ತಿರ್ತದೆ. ಹೊಟ್ಟೆ ಹಸ್ತಿರ್ಬೇಕಾದ್ರೆ ಇದು ಬೇಟೆಗೆ ಅಲ್ಲ ಕಾಡು ಮೇಟೆಲ್ಲ ಅಲ್ಕೊಂಡು ಹೋಗ್ಬೇಕಾದ್ರೆ ಇವತ್ತು ಯಾವ್ದಾದ್ರು ಒಳ್ಳೆ ಆಹಾರ ಸಿಕ್ಕಿದ್ರೆ ಇವತ್ತು ಒಳ್ಳೆ ಊಟ ಮಾಡ್ತೀನಿ ಅಂತೇಳಿ ಕನ್ಸು ಕಂಡ್ಕೊಂಡು ಹೋಯ್ತಾ ಇರ್ತದೆ. ಮುಂದೆ ನೋಡ್ತಾ ನೋಡ್ತಾ ಹೋಯ್ತಾ ಇರಬೇಕಾದ್ರೆ ಕೆಲವು ಜಿಂಕೆಗಳು ಕಣ್ಣು ಕಾಣುತ್ತವೆ. ಆ ಜಿಂಕೆನ ಇವತ್ತು ಕೊಂದು ನಾನು ಆಹಾರವಾಗಿ ತಿನ್ನಬೇಕು ಅಂತೇಳಿ ಜಿಂಕೆ ಮೇಲೆ ಕಣ್ಣು ಬೀಳ್ತು ನಡ್ಕೊಂಡು ಹೋಗ್ತಾ ಇರ್ತದೆ. ಇಲ್ಲಿ ಬೇಟೆಗಾರರು ನೆಲದಲ್ಲಿ ಬಲೆ ಹಾಕಿರ್ತಾರೆ. ಬಲೆ ಹಾಕಿದ್ದಾಗ ಬಲೆಗೆ ಸಿಕ್ಕೊಂಡು ಸಿಂಹ ನಳ್ಳಾಡ್ತಾ ಇದೆ. ಈ ಸಿಂಹನ ಬಿಡಿಸ್ಲಿಕ್ಕೆ ಯಾರೂ ಪ್ರಯತ್ನ ಮಾಡ್ತಾ ಇಲ್ಲ. ಸಿಂಹ ಕಾಪಾಡಿ ಕಾಪಾಡಿ ನನ್ನ ಪ್ರಾಣನ ಕಾಪಾಡಿ ಅಂತ ಕೂಗ್ಕೊಳ್ತಾ ಇದೆ. ಆದರೆ ಯಾವ ಪ್ರಾಣಿ ಪಕ್ಷಿಗಳು ಬಂದು ಸಿಂಹಕ್ಕೆ ಸಪೋರ್ಟ್ನ ಮಾಡಲಿಲ್ಲ. ಪಕ್ಕದಲ್ಲಿದ್ದಂತಹ ಒಂದು ಮರದಲ್ಲಿ ಒಂದು ಇಲಿ ಮರಿ, ಇದೇನು ಸಿಂಹ ಚೀರಾಡ್ತಾ ಇದೆ, ಅರಸಾಡ್ತಾ ಇದೆ ಅಂತೇಳಿ ಬಗ್ಗಿ ನೋಡ್ತಾ ಇದೆ. ಆವಾಗ ಸಿಂಹ ಬಲೆ ಒಳಗಡೆ ಸಿಕ್ಕೊಂಡು ಒದ್ದಾಡ್ತಾ ಇರೋದು ಕಾಣುತ್ತೆ. ಆವಾಗ ಇಲಿ ಮರದಿಂದ ಕೆಳಗಡೆ ಇಳಿದು ಬಂದ್ಬಿಟ್ಟು, ಸಿಂಹರಾಜರೇ ನೀವು ಭಯಪಡಬೇಡಿ, ನಾನಿದ್ದೀನಿ, ನಿಮ್ಮ ಪ್ರಾಣನ ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳುತ್ತೆ. ಆವಾಗ ಸಿಂಹ ಇದ್ದು, ಹೇ ನೀನು ಪುಟ್ಟ ಪ್ರಾಣಿ, ನೀನು ನನ್ನನ್ನು ಎಲ್ಲಿ ಕಾಪಾಡ್ತೀಯ, ನೀನು ಕಾಪಾಡೋ ಶಕ್ತಿ ನಿನಗೆಲ್ಲಿದೆ ಅಂದ್ಬಿಟ್ಟು ಬೇಕಾಬಿಟ್ಟಿ ಮಾತನಾಡ್ತದೆ. ಮಹಾರಾಜರೇ ಹಾಗೆ ನೋಡ್ತಾರೆ, ನಿಮ್ಮನ್ನು ಈ ಬಲೆನ ಬಿಡಿಸಿ ಅಂತೇಳಿ ತನ್ನ ಒಂದು ಸಣ್ಣ ಅಲ್ಲಿಂದ ಆ ಕಂಬಿಗಳನ್ನೆಲ್ಲ ಕಟ್ ಮಾಡಿ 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 ಎಲ್ಲನೂ ಬಿಡಿಸಿ, ಸಿಂಹರಾಜರೇ ಈಚೆ ಬನ್ನಿ ಅಂತ ಹೇಳುತ್ತೆ. ಆವಾಗ ಸಿಂಹಕ್ಕೆ ಭಾಳ ಖುಷಿಯಾಗುತ್ತೆ. ಆಗ ಕೋತಿ ಕರೆದು ಹೇಳುತ್ತೆ, ನನ್ನ ಮದುವೆ ಈ ಇಲಿ ಜೊತೆಲೇ ಆಗ್ತೀನಿ. ಅರಣ್ಯದಲ್ಲಿರೋ ಪ್ರಾಣಿಗಳಿಗೆಲ್ಲಕ್ಕೂ ಡಂಗುರಳಿಸಿ ಸಿಂಹ ಮತ್ತು ಇಲಿಗಳಿಗೆ ಮದುವೆ ಅಂತೇಳಿ ಎಲ್ಲ ಪ್ರಚಾರ ಮಾಡಿಬಿಟ್ಟು ಬಾ ಅಂತೇಳಿ ಕೋತಿ ಹೇಳಿ ಕಳಿಸುತ್ತೆ. ಕೋತಿ ರಾಜನ ಒಂದು ಆದೇಶನ ಹೋಗಿ ಕಾಡಿಗೆಲ್ಲ ಪ್ರಚಾರ ಮಾಡಿಬಿಟ್ಟು ಆ ಸಿಂಹಕ್ಕೂ ಇಲಿಗೂ ಮದುವೆ, ಎಲ್ಲ ಬರ್ಬೋದು, ಭಕ್ಷ್ಯ ಭೋಜನಗಳೆಲ್ಲ ತಿನ್ಕೊಂಡು ಆರಾಮಾಗಿ ಹೋಗಿ ಅಂತೇಳಿ ಹೇಳಿರ್ತದೆ. ಅದರಂತೆ ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ಬರ್ತವೆ ಸಿಂಹದ ಮದುವೆಗೆ. ಕೆಲವು ಪ್ರಾಣಿಗಳಿಗೆ ಇಷ್ಟ, ಕೆಲವು ಪ್ರಾಣಿಗಳಿಗೆ ಇಷ್ಟ ಇಲ್ಲ. ಆಗ ಎಲ್ಲ ತೋಳ, ಗುಳೆನರಿ ಇವೆಲ್ಲ ರೇಗಿಸ್ತವೆ. ಸಿಂಹರಾಜ ಎಲ್ಲಿ, ಇಲಿಮರಿಯಲ್ಲಿ, ಇದ್ರ ಜೊತೆ ಅದರ ಮದುವೆನ, ಇದ್ರ ಜೊತೆ ಮದುವೆ ಆಗಿ ಸಿಂಹ ಏನು ಸಂತೋಷ ಪಡ್ತದೆ ಅಂತೇಳಿ ನಗ್ನಾಡ್ತವೆ. ಅದಕ್ಕೆ ಸಿಂಹರಾಜ ಹೇಳುತ್ತೆ, ನನಗೆ ಸಂತೋಷ ಪಡೋ ವಿಚಾರ ಏನಿಲ್ಲ, ನನ್ನ ಕಷ್ಟದ ಕಾಲದಲ್ಲಿ ಯಾರೂ ಸಪೋರ್ಟ್ ಮಾಡಲಿಲ್ಲ. ಈ ಇಲಿ ಇಷ್ಟೇ ದಪ್ಪ ಇದ್ಕೊಂಡು ಈ ಬಲೆಯೆಲ್ಲ ಕಿತ್ತು ನನ್ನನ್ನು ಬಂಧನದಿಂದ ಬಿಡುಗಡೆ ಮಾಡಿಸ್ತು. ನನ್ನ ಒಂದು ಜೀವಕ್ಕೆ ಇದು ತುಂಬ ಸಹಕಾರಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ, ನನ್ನ ಜೀವನ ಕಾಪಾಡ್ತು. ಅದಕ್ಕೋಸ್ಕರ ನಾನು ನನ್ನ ಸ್ವಂತ ಪ್ರೀತಿಪಟ್ಟು ಈ ಇಲಿನ ಮದುವೆ ಆಗ್ತೀನಿ ಅಂತೇಳಿ ಮದುವೆ ಆಗ್ತವೆ. ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ಇಲಿ ಮತ್ತು ಸಿಂಹದ ಮದುವೆಗೆ ಶುಭ ಕೋರ್ತವೆ. ಶುಭ ಕೋರ್ಬಿಟ್ಟು ಊಟ ಮಾಡ್ಕೊಂಡು ಅವ್ರವ್ರ ಮನೆಗಳಿಗೆ ಹೋಗ್ತವೆ. ಸಿಂಹ ಮತ್ತು ಇಲಿ ತಮ್ಮ ಒಂದು ಏನಿದೆಯೋ ಗುಹೆ, ಸಿಂಹದ ಗುಹೆ, ಸಿಂಹದ ಗುಹೆಯಲ್ಲಿ ಗಂಡ ಹೆಂಡ್ತಿರಾಗಿ ಸಂಸಾರ ಮಾಡ್ಕೊಂಡು ಇರ್ತವೆ. ಅಲ್ಲಿಗೆ ಈ ಕತೆ ಮುಗೀತದೆ. ಭಾಳ ಚೆನ್ನಾಗಿತ್ತು ಸ್ನೇಹಿತರೆ, ಪುಟಾಣಿಗಳೇ. ಕೊನೆಗೆ ಸಿಂಹ ಮತ್ತು ಇಲಿ ಮದುವೆ ಸುಂದರ ಜೋಡಿಯಾದರು, ಸಂತೋಷವಾಗಿ ಇರ್ತವೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಲೈಕು, ಕಾಮೆಂಟು ಕೊಡೋದನ್ನು ಮರಿಬೇಡಿ. ಇನ್ನು ನಾಳೆ ಇನ್ನೂ ಸುಂದರವಾಗಿರೋ ಕತೆ ಹೇಳ್ತೀನಿ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. ಬಾಯ್, ನಮಸ್ಕಾರ.